ನಮಸ್ಕಾರ ವಿದ್ಯಾರ್ಥಿಗಳೇ, ಈ ಸಂಕ್ಷೇಪಿಸಿನಲ್ಲಿ a to the power m into a to the power n equals to a to the power m plus n ಅಂತೇಳಿ ಫಾರ್ಮ್ ಮೇಲೆ ಇದು ಲೆಕ್ಕನ ಬಿಡಿಸ್ಬೇಕಾಗುತ್ತೆ. ಇಲ್ಲಿ 2 to the power 2 by 3 plus 1 by 5, ಇದು LCM ತೆಗೆದ್ರೆ ಎಷ್ಟಾಗ್ತದೆ ಅಂದರೆ 15 ಆಗ್ತದೆ. ಮೂರು ಐದಲೇ 15, ಐದು ಮೂರಲೆ 15, ಹಂಗಾಗಿ ಎರಡು ಐದಲೇ 10, ಒಂದು ಮೂರಲೆ ಮೂರು, 10 by 15 plus 3 by 15. ಇದೇನಾಗ್ತದೆ? 10 ಪ್ಲಸ್ 3 ಅಂದರೆ 13 ಆಗ್ತದೆ. LCM 15 ಐತಿ, 15 ಅಂದರೆ ಎರಡರ ಘಾತ 13 ಬೈ 15 ಅಂತೇಳಿ ಬರ್ತೀವಿ ನಾವು. ಅದೇ ರೀತಿಯಾಗಿ ಮುಂದಿನ ಲೆಕ್ಕಗಳಲ್ಲಿ ಒನ್ ಡಿವೈಡೆಡ್ ಬೈ ಒಂದರ ಒಂದು ಬಾಗಿಲೆ ಮೂರು, ಮೂರರ ಘಾತ ಮೂರು ಆವರಣ ಏಳು ಅಂತೇಳಿ ಐತಿ. ಇದನ್ನು ಯಾವ ಥರ ಬರ್ಕೊಂತೀವಿ ನಾವು ಅಂದರೆ, ಒನ್ ಇಂಟು ಈ ಮೂರರ ಘಾತಾಂಕ ಮೂರನ್ನು ಅಂಶನಲ್ಲಿ ಒಯ್ದಾಗ ಏನಾಗ್ತದೆ ಅಂದರೆ ಘಾತಾಂಕ ಮೈನಸ್ನಲ್ಲಿ ಬರ್ತದೆ, ಮೈನಸ್ ಮೂರು ಆವರಣ ಏಳು, ಹೌದಾ? ಇಲ್ಲಿ ಒನ್ ಇಂಟು ತ್ರೀ ಅಂದರೆ ತ್ರೀ ಬರ್ತದೆ, ಒಂದು ಇಂಟು ಮೂರು ಅಂದರೆ ಮೂರು ಬರುತ್ತೆ, minus three as it is same, ಇಲ್ಲಿ ಘಾತಾಂಕ ಏಳು, ಹೌದಾ? ಈಗ ನೆಕ್ಸ್ಟ್ ಹೆಂಗೆ ಮಾಡ್ಬೇಕಂದ್ರೆ ಮೂರು ಬರಿಬೇಕು. ಇಲ್ಲಿ ಮೈನಸ್ ಮೂರು ಇಂಟು ಏಳು ಅಂದರೆ ಮೂರರ ಘಾತಾಂಕ ಮೈನಸ್ 21. ಮೈನಸ್ 21 ಯಾವ ಥರ ಬರಿಬೋದು ಅಂದರೆ ಒನ್ ಡಿವೈಡೆಡ್ ಬೈ ಒಂದು ಬಾಗಿಲೆ ಮೂರರ ಘಾತಾಂಕ 21, ಮೈನಸ್ 21 ಛೇದದಲ್ಲಿ ಬರೆದಾಗ ಪ್ಲಸ್ 21 ಆಗುತ್ತದೆ. ಅದೇ ರೀತಿಯಾಗಿ 11ರ ಘಾತಾಂಕ 1 ಬೈ 2 ಡಿವೈಡೆಡ್ ಬೈ 11ರ ಘಾತಾಂಕ 1 ಬೈ 4. 11ರ ಘಾತಾಂಕ 1 ಬೈ 2, ಈ ಮೈನಸ್ 1 ಬೈ 4 ಮೇಲೆ ಒಯ್ದಾಗ, ಪ್ಲಸ್ 1 ಬೈ 4 ಮೇಲೆ ಅಂಶದಲ್ಲಿ ಬರೆದಾಗ ಮೈನಸ್ 1 ಬೈ 4 ಆಗುತ್ತವೆ, ಹೌದಾ? ಇದನ್ನೇನಂತೇಳಿ ಬರ್ತೀವಿ ಅಂದರೆ 11ರ ಘಾತಾಂಕ ಒಂದು ಡಿವೈಡೆಡ್ ಬೈ ನಾಲ್ಕು ಅಂತೇಳಿ ಬರ್ತೀವಿ. ಈ 1 ಬೈ 4 ಹೇಗೆ ಬಂತಂದರೆ, ಇಲ್ಲಿ 1 ಬೈ 2 ಆದ ಮೈನಸ್ 1 ಬೈ 4, LCM ತೆಗೆದಾಗ ಲಸ, ಲಸ ತೆಗೆದಾಗ ನಾಲ್ಕು ಆಗ್ತದೆ, ಹೌದಾ? ಎರಡು ಎರಡಲೆ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ಹಂಗಾಗಿ ಒಂದೆರಡಲೆ ಎರಡು ಮೈನಸ್ ಒಂದು ಒಂದಲೇ ಒಂದು. LCM ಲಸ ನಾಲ್ಕು ಬಂದಿರ್ತದೆ, ಎರಡು ಮೈನಸ್ ಒಂದು ಅಂದರೆ 1 ಬೈ 4, ಹೌದಾ? ಇದನ್ನೇ 1 ಬೈ 4 ಅಂತೇಳಿ ಬರ್ತೀವಿ ಘಾತಾಂಕ. ಅದೇ ರೀತಿಯಾಗಿ ಏಳರ ಘಾತ 1 ಬೈ 2 ಕಾಮ ಎಂಟರ ಘಾತ 1 ಬೈ 2, ಇದನ್ನು ಏಳು ಇಂಟು ಎಂಟು ಘಾತಾಂಕ 1 ಬೈ 2, ಅದಂಗೆ ಏಳು ಎಂಟ್ಲೆ 56 ಅಂದರೆ ಒಂದರ ಒಂದು ಡಿವೈಡೆಡ್ ಬೈ ಎರಡು ಅಂತೇಳಿ ಬರ್ತೈತೆ ಘಾತಾಂಕ, ಹೌದಾ? ಇದು ಅಭ್ಯಾಸ 1.5ರಲ್ಲಿ ಮೂರನೇ ಮೇನ್ ಕ್ವಶನ್, ಸಂಕ್ಷೇಪಿಸಿ.